ಮುಕ್ತವಾಗಿ ಒಳಗಡೆ ಬರ್ಬೇಕು ಎಲ್ಲರೂ ಕೂಡ. ದಯವಿಟ್ಟು ಒಳಗಡೆ ಬನ್ನಿ. ಪೊಲೀಸ್ನವರು ಬಿಡಿ, ಎಲ್ಲರೂ ಒಳಗಡೆ ಬಿಡಿ, ಮುಕ್ತವಾಗಿ ಬಿಡಿ, ಬರ್ಲಿ, ಒಳಗಡೆ ಬಿಡಿ.
ಸತ್ಯದೆಡೆಗೆ ನಡೆಸು, ಕತ್ತಲೆಯಿಂದ ಬೆಳಕಿನೆಡೆಗೆ ನಡೆಸು, ಬೆಳಕಿನೆಡೆಗೆ.
ರಾಜಕಾರಣ ಜೀವನದಲ್ಲಿ ಯಾವುದೇ ಎಡರು ತೊಡರು ಇಲ್ಲದಂತೆ ನಮ್ಮನ್ನೆಲ್ಲರೂ ಕೂಡ ಮುನ್ನಡೆಸ್ಕೊಂಡು ಬರ್ತಾ ಇರ್ತಕ್ಕಂಥ
ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ. ಪೂರ್ಣಿಮ ದಿನವೇ ನಿಮ್ಮ ಜನನ, ಪೂರ್ಣಿಮ ದಿನವೇ ನಮೋ ತಸ್ಸ ಭಗವತೋ ಅರಹತೋ.
ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿ ಕರ್ನಾಟಕ ರಾಜ್ಯ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅನುಷ್ಠಾನ ಪ್ರಾಧಿಕಾರದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಕ್ಯಾಬಿನೆಟ್ ದರ್ಜೆ
ಗೊಳಿಸಬೇಕಾಗಿ ವಿನಂತಿ. ಶಂಕುಸ್ಥಾಪನೆಯ ಕಾರ್ಯ ಈಗ ನೆರವೇರ್ತಿದೆ. ತಾವೆಲ್ಲರೂ ಕೂಡ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ನಮ್ಮ ಈ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹವನ್ನು ನೀಡಬೇಕಾಗಿ ವಿನಂತಿ. ಆ ಕ್ರಮದಲ್ಲಿ 245 ವೀಳ್ಯದೆಲೆ ಫಲಾನುಭವಿಗಳ ಪೈಕಿ 85 ಫಲಾನುಭವಿಗಳಿಗೆ 5 ಗುಂಟೆ ಜಮೀನಿನ ಮಂಜೂರಾತಿ
ಮಾತಾಡ್ತೀನಿ ಅಂತ ಹೇಳಿದೆ. ಇವತ್ತು ಸಾಕ್ಷೀಭೂತವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳ 5 ಕುಂಟೆ ಜಮೀನನ್ನ ಕೊಡುವಂತ 85 ಜನಕ್ಕೆ ಕೊಡುವಂತ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ.
ಗೀತೆ, ನಾಡಗೀತೆ ಹೇಗೆ ನಮ್ಮ ಮಕ್ಕಳಿಗೆ ನಾವು ಚಿಕ್ಕಂದಿನಿಂದ ಅಭ್ಯಾಸ ಮಾಡಿಸ್ತೀವೋ ಹಾಗೆ ಸಂವಿಧಾನ ಪೀಠಿಕೆಯ ವಾಚನ ಕೂಡ ನಮ್ಮ 5 ಫಲಾನುಭವಿಗಳಿಗೆ ಈಗ 5 ಗುಂಟೆ ಜಮೀನಿನ ಮಂಜೂರಾತಿ ಪತ್ರವನ್ನ ಇಲ್ಲಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸರ್ ಅವರು ವಿತರಿಸ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ನಮ್ಮ ಈ ಕಾರ್ಯಕ್ರಮವನ್ನ ಬೆಂಬಲಿಸೋಣ. ಶ್ರೀ ನಾರಾಯಣರವರು, ಶ್ರೀ ಪುಟ್ಟಜಯಮ್ಮರವರು, ಶ್ರೀಮತಿ ಸಾವಿತ್ರಮ್ಮ, ಶ್ರೀ ಪ್ರವೀಣ್ ಕುಮಾರ್ ಹಾಗೂ ಶ್ರೀ ಪುಟ್ಟಮ್ಮರವರು, ಈ ಎಲ್ಲ ಫಲಾನುಭವಿಗಳು 5 ಗುಂಟೆ ಜಮೀನಿನ ಈ ಮಂಜೂರಾತಿ ಪತ್ರವನ್ನ ಪಡ್ಕೊಳ್ತಾ ಇದ್ದಾರೆ. ಮತ್ತೊಮ್ಮೆ ಇವರ ಬಾಳಿನಲ್ಲಿ ಯಾವತ್ತೂ ಆಶಾದಾಯಕ ಬೆಳವಣಿಗೆ ಮತ್ತಷ್ಟು ಮತ್ತಷ್ಟು ಅಭಿವೃದ್ಧಿಯಾಗಲಿ ಅಂತ ಆಶಿಸ್ತಾ ಮತ್ತೊಮ್ಮೆ ನಮ್ಮ ಸರ್ಕಾರದ ಈ ಘನ ಕಾರ್ಯಕ್ಕೆ ಒಂದು ಜೋರಾದ ಚಪ್ಪಾಳೆ. ನಮ್ಮ ಕ್ಷೇತ್ರದಲ್ಲಿ ಇವತ್ತು ನಮ್ಮ ಈ ದೊಡ್ಡಗರಡಿ ಚಿಕ್ಕಗರಡಿ ಆವರಣದಲ್ಲಿ ಯುವಕರಿಗಾಗಿ ಅಂತಾನೆ ವ್ಯಾಯಾಮ ಶಾಲೆ, ಸಭಾಭವನ, ವಾಣಿಜ್ಯ ಸಂಕೀರ್ಣ ನಿರ್ಮಾಣ ಹಾಗೂ ಪ್ರಾಥಮಿಕ ಶಾಲೆಯ ಅಭಿವೃದ್ಧಿ ಕಾಮಗಾರಿಗಳ ಶಂಕುಸ್ಥಾಪನೆ, ಈ ಎಲ್ಲ ಅಭಿವೃದ್ಧಿ ಕಾರ್ಯಗಳಿಗೆ ಈ ದಿನ ಇಲ್ಲಿ ಹಸಿರು ನಿಶಾನೆಯನ್ನ ನಮ್ಮ ಗಣ್ಯ ಅಧಿಕಾರಿಗಳು, ಗೌರವಾನ್ವಿತ ಮುಖ್ಯ ಮಂತ್ರಿಗಳು ಇಲ್ಲಿ ನಮ್ಮ ಚಪ್ಪಾಳೆ ನಮ್ಮ ಈ ಎಲ್ಲ ಅಭಿವೃದ್ಧಿ ಕಾರ್ಯಗಳಿಗೆ. ಹಾಗೆಯೇ 5 ಜನ ಫಲಾನುಭವಿಗಳು ಈ ದಿನ 245 ವೀಳ್ಯದೆಲೆ ಫಲಾನುಭವಿಗಳ ಪೈಕಿ 85 ಫಲಾನುಭವಿಗಳಿಗೆ ಈ ದಿನ 5 ಗುಂಟೆ ಜಮೀನಿನ ಮಂಜೂರಾತಿ ಪತ್ರದ ವಿತರಣಾ ಕಾರ್ಯಕ್ರಮ ಕೂಡ ಈಗ ಅಮೃತ ಹಸ್ತದಿಂದ ನೆರವೇರ್ತಾ ಇದೆ. ನಾನ್ ಕೇಳ್ಕೊಳ್ಳೋದಿಷ್ಟೇ, ಇಷ್ಟೆಲ್ಲ ನಮ್ಮ ಬಡಾವಣೆಗೆ ನಮ್ಮ ಜನಕ್ಕೆ ಒಳ್ಳೇದಾಗ್ತಿದೆ ಅಂದ್ರೆ ನಾವೊಂದು ಸ್ವಲ್ಪ ಧಾರಾಳವಾಗಿ ಒಂದು ಜೋರಾದ ಚಪ್ಪಾಳೆಯನ್ನ ಕೊಡ್ಬೇಕಾಗಿ ವಿನಂತಿ. ಕರ್ನಾಟಕ ಮಹಾಸಂಸ್ಥಾನದ ವತಿಯಿಂದ ನಮ್ಮ ನೆಚ್ಚಿನ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ನೆನಪಿನ ಕಾಣಿಕೆಯನ್ನ ಇಲ್ಲಿ ನೀಡ್ತಾ ಇದ್ದಾರೆ.
ಸ್ವಲ್ಪ ದಯಮಾಡಿ ಸ್ಥಳಾವಕಾಶ ಕೊಡಿ, ಯಾಕೆಂದರೆ ಆದಿ ಕರ್ನಾಟಕ ಮಹಾಸಂಸ್ಥೆಯನ್ನು ಗೌರವಿಸಬೇಕು. ಅಧ್ಯಕ್ಷರು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳು ದಯವಿಟ್ಟು ಸಂಸ್ಥೆಗೆ ಅವಕಾಶ ಕೊಡಿ ಪ್ಲೀಸ್. ಬನ್ನಿ ಬನ್ನಿ ಪ್ಲೀಸ್, ಬನ್ನಿ ಪೊಲೀಸ್ನವರು. ಸ್ವಲ್ಪ ಜಾಗ ಕೊಡಿ. ಹಾಕೋದ್ರ ಮೂಲಕ ದಯಮಾಡಿ ದಯಮಾಡಿ. ಮತ್ತು ಸಮಾಜ ಕಲ್ಯಾಣ ಸಚಿವರಾದಂಥ ಎಚ್.ಸಿ. ಮಹದೇವಪ್ಪನವರು ಕೂಡ ಆದಿ ಕರ್ನಾಟಕ ಮಹಾಸಂಸ್ಥೆ ಪರವಾಗಿ ಸನ್ಮಾನ ಇದೆ. ಸಾಕು ಸಾಕು. ನಮ್ಮೆಲ್ಲರ ಪ್ರೀತಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವ್ರಿಗೆ ಆದಿ ಕರ್ನಾಟಕ ಮಹಾಸಂಸ್ಥೆಯ ವತಿಯಿಂದ ಮತ್ತು
ನಾವೆಲ್ಲರೂ ಕೂಡ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ತಮ್ಮ ಹರ್ಷವನ್ನ ವ್ಯಕ್ತಪಡಿಸಬೇಕಾಗಿ ವಿನಂತಿ.
ಆಯ್ತು, ಆದಿ ಕರ್ನಾಟಕ ಹಿತರಕ್ಷಣಾ ಹೋರಾಟ ಸಮಿತಿಯಿಂದ ಸನ್ಮಾನ ಸಮಾರಂಭ. ಒಟ್ಟಿಗೆ ಹಾಕಿಯಪ್ಪ ಹಾರನ. ಏ ಮಂಜೇಗೌಡರನ್ನು ಸೇರಿಸ್ಕೊಳ್ಳಿ, ಮಂಜೇಗೌಡರು ಸೇರಿಸ್ಕೊಳ್ಳಿ, ಮಂಜೇಗೌಡ್ರೆ ಪ್ಲೀಸ್ ಕಮ್. ಅಧ್ಯಕ್ಷರು ಬನ್ನಿ. ಇದಕ್ಕೆ ಏಯ್ ಸಭಾಧ್ಯಕ್ಷರು ಹಂಗಲ್ಲ ಕಣ, ದಯಮಾಡಿ ಎಲ್ಲ ಕೆಳಗಡೆ ಬನ್ನಿ ಈಗ ಪ್ಲೀಸ್.